ಅಂದವಾದ ಹಕ್ಕಿತ ಎಂದುಕೊಂಡ ಕಾಗೆಯು ಒಂದು ಮರದ ಮೇಲೆ ಕುಳಿತು ಕಾ ಕಾ ಕಾ, ಒಂದು ಮರದ ಮೇಲೆ ಕುಳಿತು ಕಾ ಕಾ ಕಾ. ತುಂಟ ಕೋತಿ ನೋಡಿತು, ತಂಟೆ ಮಾಡಿ ನಕ್ಕಿತು, ಕುಂಟಿಕೊಂಡು ಅಣಕಿಸುತ್ತ ಕೀ ಕೀ ಕೀ, ಕುಂಟಿಕೊಂಡು ಅಣಕಿಸುತ್ತ ಕೀ ಕೀ ಕೀ. ಬೋಳು ಮರವು ಬಿದ್ದಿತು, ರೈಲು ಬಂಡಿ ಹೊರಟಿತು, ವೇಳೆಯಾಯಿತೆಂದು ಕೂಗಿ ಕೂ ಕೂ ಕೂ, ವೇಳೆಯಾಯಿತೆಂದು ಕೂಗಿ ಕೂ ಕೂ ಕೂ. ಹುಡುಗರೆಲ್ಲ ಸೇರಿರಲ್ ಗುಡುಗಿನಾಟ ಆಡಲು, ಒಡನೆ ನಕ್ಕು ನಲಿದು ಕೂಗೆ ಕ್ರಿಕೆ ಕೆ ಕೆ, ಒಡನೆ ನಕ್ಕು ನಲಿದು ಕೂಗೆ ಕ್ರಿಕೆ ಕೆ ಕೆ. ಬಾಗಿಲೊಳು ಕೈಯನು ಸೇರಿಸಿದ ಹುಡುಗನು ಹಾಗೆ ಸಿಕ್ಕಾಗೆ ಕೂಗೆ ಕೈ ಕೈ ಕೈ, ಹಾಗೆ ಸಿಕ್ಕಾಗೆ ಕೂಗೆ ಕೈ ಕೈ ಕೈ. ಹುಡುಗರೆಲ್ಲ ಮಲಗಿರಲ್ ಒಡನೆ ಬೆಳಕು ಹರಿಯಲು, ಅಡಗಿ ಕುಳಿತ ಕೋಳಿ ಕೂಗಿ ಕೊಕೊಕೋ ಕೊಕೊಕೋ, ಅಡಗಿ ಕುಳಿತ ಕೋಳಿ ಕೂಗಿ ಕೊಕೊಕೋ ಕೊಕೊಕೋ. ಪುಟ್ಟದೊಂದು ಹಕ್ಕಿಯು ಗುಟುಕುಗಳನ್ನು ನೀಡಲು ಹೀಗೆ ಕೂಗುತ್ತಾವೆ ನೋಡಿ ಕೌ ಕೌ ಕೌ, ಹೀಗೆ ಕೂಗುತ್ತಾವೆ ನೋಡಿ ಕೌ ಕೌ ಕೌ. ರಂಗನನ್ನು ಕರೆಯಲು ಇಂಗ್ಲಿಷ್ ಮಾತಿನೊಳ್ ಹೀಗೆ ಕೂಗುತ್ತಾರೆ ನೋಡಿ ಕಮ್ ಕಮ್ ಕಮ್, ಹೀಗೆ ಕೂಗುತ್ತಾರೆ ನೋಡಿ ಕಮ್ ಕಮ್ ಕಮ್. ಕಡ್ಡಿಯೊಂದು ಗಂಟಳೊಳ್ ಅಡ್ಡವಾಗಿ ಸಿಕ್ಕಿರಲ್ ಗೊಡ್ಡೆ ಕಣ್ಣು ಮಾಡಿಕೊಂಡು ಖ ಖ ಖ, ಗೊಡ್ಡೆ ಕಣ್ಣು ಮಾಡಿಕೊಂಡು ಖ ಖ ಖ. ಧನ್ಯವಾದಗಳು.